ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಹೆಂಗಾಗ್ಬಿಟ್ಟದ ಹೇಳಿರಿ. ಈ ಕಡೆ ಪುರಿ ಜಗನ್ನಾಥನ ವಿಡಿಯೋನೂ ಬೇಕು ನಂಗೆ, ಹಂಗೆ ನವರಾತ್ರಿ ವಿಡಿಯೋಸು ಬೇಕು ಅನ್ನಂಗಾಗ್ಬಿಟ್ಟದ. ಆದಷ್ಟು ನಾಳೆಯಿಂದನೇ ನವರಾತ್ರಿ ವಿಡಿಯೋಸ್ ಬರ್ತಾವ. ನಾ ಯಾವ ಪೂಜೆಗಳನ್ನು ಮಾಡ್ತೀನಿ ಹೇಳ್ತೀನಿ. ಈಗ ನಾವು ನೀವು ಕೂಡಿ ಎಲ್ಲಿ ಹೊಂಟೀವಿ ಅಂತೀರೇನ್ರಿ? ನಾವು ನೀವು ಕೂಡ್ಸೆ ಈಗ ಜಗನ್ನಾಥ ಪುರಿ ಧ್ವಜ ದಿನನಿತ್ಯ ಧ್ವಜ ಅಲ್ಲಿ ಚೇಂಜ್ ಮಾಡಬೇಕ್ರಿ. ಇಲ್ಲಾಂದ್ರೆ ಅದರ ಮಹತ್ವವನ್ನು ಹೇಳ್ತೀನಿ. ಅದು ಖರೇನೂ ಅದ ರೀ, ಸತ್ಯನೂ ಅದ. ಗಾಡ್ ಆಫ್ ಯೂನಿವರ್ಸ್ ಅಂತ ಏನು ಹೇಳ್ತೀವಿ ಅಂದ್ರೆ ಇಡೀ ಜಗತ್ತಿನ ದೇವರು ಅಂದ್ರೆ ಈ ಜಗನ್ನಾಥ, ಜಗನ್ನಾಥ ಪುರಿಯ ಜಗನ್ನಾಥ ನೋಡ್ರಿ. ಖರೇನೆ ಇಲ್ಲಿ ಸೈನ್ಸ್ ಸುಳ್ಳಾಗ್ಯದ್ರಿ, ನಿಮಗೆಲ್ಲ ಗೊತ್ತೇ ಅದ. ಈಗ ನಾವು ಕೂಡ ಅಲ್ಲಿ ಹೋಗಿವಿ ಅಂದ್ರೆ ನಾ ಅದಕ್ಕೆ ನೋಡ್ರಿ ಅಲ್ಲಿ ನೋಡಬೇಕು, ನಾ ಜಗನ್ನಾಥನ ದರ್ಶನ ಮಾಡ್ಕೋಬೇಕು ಅಂತ ಹೇಳಿ. ಅದಕ್ಕಿಂತ ಮುಂಚೆ ಹೆಂಗೆ ಹೊಂಟಿವಿ ಅಂತೀರಿ, ಇಲ್ಲಿ ಫ್ರೀ ಆಟೋ ಇರ್ತಾವ್ರಿ, ಇಲ್ಲಿ ಕೂತಾರ ನೋಡ್ರಿ. ಇವರೆಲ್ಲ ಅಲ್ಲಿಯವರೇ ರೀ, ಒಡಿಸ್ಸಾದವರು. ಇವರು ಏನಿಲ್ಲ ಅಂದರೂ ಸೆವೆಂಟಿ ಫೈವ್ ಏಯ್ಟಿ ಏಜ್ನವ್ರು ಇದ್ದರು. ನಿಮಗೆ ಹೇಳ್ತೀನಿ, ಇಷ್ಟು ಮಜಾ ರೀ ಇಲ್ಲಿದು. ಅದು ಗಾಡಿ ಬರ್ತದ ಅಂತ ಅಂದ್ರೆ ತಕ್ಷಣ ಬರ್ತದ ಇನ್ನು ನಿಲ್ತದ ಅನ್ನೋ ಪುರ್ಸತ್ತಿಲ್ದ ಏನು ಕ್ವಿಕ್ ರೀ ಅವ್ರದ್ದು. ಒಂದು ಸೆಕೆಂಡ್ ರೀ, ನಿಮಿಷ ಅಂದ್ರೆ ಬಹಳ ಆತು. ಒಂದು ಸೆಕೆಂಡ್ನಾಗ ಗಾಡಿ ಏರಿ ಹಿಂಗೆ ಕೂತ್ ಬಿಡವ್ರಿ. ನಮಗೆ ಒಟ್ಟ ಗಾಡಿನೇ ಸಿಗುವಲ್ಲು. ನಾವು ಅಲ್ಲಿ ಧ್ವಜಾದ್ದು ಅದನ್ನು you video ಮಾಡಬೇಕು, ಯಾಕಂದ್ರೆ ನಮ್ಗೆ ನಿಮಗೆಲ್ಲ ತೋರಿಸ್ಬೇಕನ್ನೋ ಹಂಬಲ ನನಗೆ. ಅದಕ್ಕೆ ಅದನ್ನು ಹೋಗಬೇಕು. ನಾಲ್ಕೂವರೆಗೆ ನಾಲ್ಕು ಗಂಟೆಗೆ ಬಿಟ್ಟಿದ್ವಿ. ಅಲ್ಲಿ ಆರು ಗಂಟೆ ಅನ್ನೋ ಆರೂವರೆ ಅನ್ನೋದಕ್ಕೆ ಮುಗಿದು ಬಿಡ್ತದ್ರಿ. ಅದಕ್ಕೆ ಅದು ಅಷ್ಟರೊಳಗೆ ನಾವು ಅಲ್ಲಿ ಹೋಗಿ ನಿಲ್ಲಬೇಕು ಅಂತ ನಾವು ಬಂದೀವ್ರಿ. ಒಂದು ಗಾಡಿ ಸಿಗ್ಲಿಕ್ಕೆ ತಯಾರಿಲ್ರಿ. ನಾವು ಒಂದು ಸರಿ ನೋಡಿದ್ವಿ, ಎರಡು ಸರಿ ನೋಡಿದ್ವಿ, ಮೂರು ಸರಿ ನೋಡಿದ್ವಿ, ನಾಲ್ಕು ಸರಿ ನೋಡಿದ್ವಿ ರೀ. ಇನ್ನ ಗಾಡಿ ಒಳಗೆ ಬರ್ತದ ಅನ್ಲಿಕ್ಕೆ ಜಿಗದ್ ಕೂತ್ ಬಿಡೋರು. ಆಮೇಲೆ ನಾವು ಬಿಡ್ಲಿಲ್ರಿ. ಇನ್ನು ಐದನೇ ಸರಿ ಕೈ ತಗೊಂಡು ಅವ್ರಗತಿನೇ ಜಿಗದು ನಾವು ನಾಲ್ಕು ಜನ ಏರಿದ್ವಿ. ಈಗ ನಾವು ನೀವು ಎಲ್ಲ ಧ್ವಜ ಹೆಂಗೆ ಏರಿಸ್ತಾರೆ ಕಣ್ತುಂಬ ನೋಡೋಣ್ರಿ. ಇದು ಒಂದು ನಮ್ಮ ನಿಮ್ಮ ಸೌಭಾಗ್ಯನೇ ಅನ್ ಅನ್ಬೇಕು. ನನಗಂತೂ ಖರೆ ಹೇಳ್ತೀನಿ ರೀ, ಕಣ್ಣಾಗ ನೀರು ಬಂದು ನೋಡ್ರಿ, ಅಷ್ಟು ಅಲ್ಲಿ ಸತ್ಯ. ಅದು ಅಲ್ಲದೆ ಈ ಧ್ವಜ ಅದ ನೋಡ್ರಿ, ಗಾಳಿ ಯಾವ ಕಡೆ ಬರ್ತದ, ಆ್ಯಕ್ಚುಲಿ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಇದು ಹಾರ್ತದ್ರಿ ಫ್ಲ್ಯಾಗು. ಆದ್ರೆ ನಮ್ಮ ಎಲ್ಲ ಗಾಳಿ ಆ ಕಡೆ ಬರ್ತದ ಆ ಕಡೆ ನಾವು ಶೆರಗ್ ಹಿಡಿದು ನೋಡಕ್ರಿ. ನಾ ಸೀರೆ ಆಲ್ಮೋಸ್ಟ್ ಎಲ್ಲರೂ ನೋಡೋರು. ಹೇಳೋಕ್ಕಿಂತ ಹಂಗೆ ಶೆರಗ್ ಹಿಡಿದು ನೋಡೋಕ್ಕಿಂತ ಮುಂಚೆನೆ ನಾ ಅನ್ಕೊಳಕಿ, ದೇವ್ರೇ ಇದನ್ನ ನಾನು ಚೆಕ್ ಮಾಡ್ಲಿಕ್ಕತ್ತಿಲ್ಲ, ಏನೋ ನಮ್ಮದು ಒಂದು ಹುಚ್ಚು ನೋಡಬೇಕು ಅಂತ ಹೇಳಿ ಇರ್ತದಲ್ಲ, ಅದಕ್ಕೆ ಜಗನ್ನಾಥ ಏನೋ ತಪ್ಪು ತಿಳ್ಕೊಬೇಡಪ್ಪ ತಂದೆ ಅಂತ ಹೇಳಿ ಬೇಡ್ಕೊಂಡೆ ಹಿಂಗೆ ಶೆರಗ್ ಹಿಡಿದು ನಾವು ನೋಡೋರ್ರಿ.
ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಫ್ಲ್ಯಾಗ್ ಹಾರ್ತಿತ್ತು. ಅದರ ಅಪೋಸಿಟ್ ನಮ್ಮ ಸೀರೆ ಹಿಡಿಲಿ, ಒಂದು ಓಡ್ನಿ ಹಿಡಿಲಿ, ಅವು ಹಾರ್ತಿದ್ದು ನೋಡ್ರಿ. ಅದಕ್ಕೆ ನೀವು ಕೂಡ ನೋಡ್ರಿ. ಮತ್ತು ಅದು ಅಲ್ಲದೆ ನಾವು ಇಲ್ಲಿ ಏನು ಗಮನಿಸಿದ್ವಿ ಅದನ್ನು ಕೂಡ ಹೇಳ್ತೀನಿ. ಕಣ್ಣಲ್ಲಿ ಕಂಡದ್ದ ಹೇಳ್ತೀನಿ ರೀ ನಾನು. ಇದು ಫ್ಲ್ಯಾಗದ್ದಾತ್ರೆ ಗಾಳಿ ಬರುವ ವಿರುದ್ಧ ದಿಕ್ಕಿನಲ್ಲಿ ಇದು ಫ್ಲ್ಯಾಗ್ ಹಿಂಗೆ ಹಾರ್ತಿತ್ತು ಒಂದು. ಇನ್ನೂ ಒಂದು ಏನು ನೋಡ್ತಿದ್ವಿ ಇಲ್ಲಿ ಅಂತಂದ್ರೆ, ಪಕ್ಷಿಗಳು ಈ ಗೋಪುರದ ಮೇಲೆ ಒಟ್ಟ ಕೂಡಂಗಿಲ್ರಿ. ಪಕ್ಷಿಗಳು ಈ ಫ್ಲ್ಯಾಗ್ ಹಾರ್ಸೋ ಮುಂದೆ ಚೇಂಜ್ ಮಾಡೋ ಹೊತ್ನ್ಯಾಗ ಅಷ್ಟ ಹಾರ್ತಿದ್ದು ನೋಡ್ರಿ. ಆಮೇಲೆ ಒಂದು ಪಕ್ಷಿನೂ ಇಲ್ಲಿ ಕಾಣ್ತಿದ್ದಿಲ್ಲ, ಅದ್ರ ಮ್ಯಾಲಿನೂ ಕೂಡಂಗಿಲ್ಲ. ಇನ್ನೂ ಒಂದು ನೀವು ಅಬ್ಸರ್ವ್ ಮಾಡಬೇಕು, ಇಲ್ಲಿ ಸುದರ್ಶನ ಚಕ್ರ ಅದ ನೋಡ್ರಿ. ನಾವು ಯಾವ ದಿಕ್ಕಿನ್ಯಾಗ ನಿಂತು ನೋಡಿದ್ರು ಹಿಂಗ ಕಾಣಿಸ್ತದ್ರಿ. ಈಗ ನೋಡ್ಲಿಕ್ಕತ್ತಿಲ್ಲ ನೀವು ಸುದರ್ಶನ ಚಕ್ರ, ನೀವು ಎಲ್ಲಿ ನಿಂತು ನೋಡಿದ್ರು ಹಿಂಗೇ ಕಾಣಿಸ್ತದ. ಅದಕ್ಕೆ ನಂದು ಒಂದು ರಿಕ್ವೆಸ್ಟು ನಿಮಗೆಲ್ರಿಗೂ, ಜೀವನದೊಳಗೆ ನಾವು ಎದಕ್ಕೆದಕ್ಕೋ ರೊಕ್ಕ ಖರ್ಚು ಮಾಡ್ತೀವಿ ಅಂತ, ಅದಕ್ಕೆ ಒಂದು ಸಾರಿ ಜಗನ್ನಾಥನ ದರ್ಶನ ಮಾಡ್ಕೊಳ್ರಿ. ಅಲ್ಲಿ ಆಗುವ ಏನಂತಾರ ವಿಚಿತ್ರ ವಿಚಿತ್ರನೇ ಅಂತ ಅನಿಸ್ತದ. ಅಲ್ಲಿ ಏನು ಸೈನ್ಸನ್ನೇ ಸುಳ್ಳು ಮಾಡಿದ, ಸೈನ್ಸಿಗೆ ಸವಾಲು ಒಡೆದ್ ಒಡ್ಡೆದ್ರಿ. ಏನು ಜಗನ್ನಾಥ ದೇವರ ಮುಂದೆ ಯಾರ ಆಟನೂ ನಡೆಯಂಗಿಲ್ಲ, ದೇವರ ಮುಂದೆ ಏನೂ ಎಲ್ಲವೂ ಸುಳ್ಳು ಅಂತ ಹೇಳ್ತೀವಲ್ರಿ, ಇಲ್ಲಿ ಸುಳ್ಳಾಗ್ಯದ. ಇವತ್ತಿಗೂ ಜಗನ್ನಾಥ ನಿಂತಾನ. ಅದು ಅಲ್ಲದೆ ನಮ್ಮನ್ನ ನೋಡ್ತಾನ್ರಿ ಜಗನ್ನಾಥ, ಕಣ್ಣು ತೆಗೆದು ನೋಡ್ರಿ. ಇನ್ನೂ ಒಂದು ನಾವು ನೋಡ್ತೀವಿ, ಇಲ್ಲಿ ಜಗನ್ನಾಥನ ಕಣ್ಣಿಗೆ ರೆಪ್ಪೆಗಳೇ ಇಲ್ರಿ. ಇದ್ರ ಹಿಂದೆ ಬಹಳಷ್ಟು ಸತ್ಯ ಅಡಿಗೆದ್ರಿ, ಬಹಳಷ್ಟು ಸತ್ಯ ಇದ್ರೊಳಗೆ ನೋಡ್ರಿ. ನಾವು ಏನೋ ಒಂದು ಕೇಳಿದ್ರು ಕಥೆ ರೂಪವಾಗಿ ಕೇಳ್ತೀವಿ, ಹಿಂದಾಗಿದ್ದು ಹಿಂಗ ಅಂತ ಕೇಳ್ತೀವಿ. ಇಲ್ಲಿ ಏನಾಗ್ತದೆ ಗೊತ್ತೇನ್ರಿ, ಏನೇ ಹೇಳ್ಬೇಕಂದ್ರು ಕತೆ ಅಂತೂ ಹೇಳಲಿಕ್ಕೆ ಬರಂಗಿಲ್ರಿ, ಯಾಕಂದ್ರ ಪ್ರೆಸೆಂಟ್ ನಾವು ನೋಡ್ತೀವಿ. ಮತ್ತೆ ಇಲ್ಲಿ ಏನದ, ದೇವರು ಕಲಿಯುಗ ಮುಗಿದ್ರು ಕೃಷ್ಣ ಪರಮಾತ್ಮ ಜಗದೋದ್ಧಾರ ಇಲ್ಲಿ ಇದ್ದಾನ್ರಿ. ಅದಕ್ಕೆ ಮತ್ತು ಕೂಸಿನ ರೂಪದೊಳಗೆ ಅವನ ಕಣ್ಣು ರೆಪ್ಪೆಗಳು ಯಾಕಿಲ್ಲ ನಿಮ್ಗೆ ಹೇಳ್ಬೇಕಾಗಿತ್ತು ನಾ. ಪ್ರತಿಯೊಬ್ಬ ಭಕ್ತನನ್ನ ನಾ ಪ್ರತಿಯೊಬ್ಬ ಭಕ್ತನನ್ನೂ ನಾನು ನೋಡಬೇಕು, ಆಶೀರ್ವದಿಸ್ಬೇಕು ಅಂತ ತಿಳ್ಕೊಂಡು ಕಣ್ಣು ಬಿಡಿದ್ರೊಳಗೆ ಒಂದು ಭಕ್ತ ಮಿಸ್ ಆದ್ರೆ ಹೆಂಗೆ ಅಂಥೇಳಿ ಇಲ್ಲಿ ಬಂದಿರ್ತಾನ ನನಗೆ ನನ್ನ ದರ್ಶನಕ್ಕಾಗಿ ಅಂಥೇಳಿ ಕೃಷ್ಣ ಪರಮಾತ್ಮ ರೀ ತನ್ನ ಕಣ್ಣು ಹಿಂಗೇ ತೆಗೆದು ಇಟ್ಕೊಂಡಾನ. ಅದು ಸತ್ಯನೇ ಸತ್ಯ ರೀ. ನಿಮಗೆ ಹೇಳ್ತೀನಿ, ನನಗೆ ಆಗಿದ್ದ ಅನುಭವ. ನಾನು ಪಾಳೆ ಹಚ್ಚಿದ್ದೆ, ಇದ್ರ ಎಷ್ಟು ನುಗ್ಗಿಸ್ತಾರ್ರಿ, ಆ ಪರಿ ನುಗ್ಗಿಸ್ತಾರ, ಅಲ್ಲಿ ಹೋದವ್ರಿಗೆ ಗೊತ್ತು. ಅರ್ಧಾನೇ ಒಂದೇ ಕಣ್ಣು ಕಾಣಿಸ್ತದ್ರಿ. ಅಂದ್ರೆ ಕೂಸ್ರಿ, ನಾವ್ ಅನ್ಕೋತೀವಿ ಅಯ್ಯೋ ನಂಗೆ ಒಂದೇ ಕಣ್ಣು ಕಾಣಿಸ್ಲಿಕತ್ತ ದೇವ್ರದ್ದು ಅಷ್ಟ್ರೊಳಗೆ ನುಗ್ಗಿಸ್ಬಿಡ್ತಾರೇನಪ್ಪ ನಮ್ಗೆ ಜನರೆಲ್ಲ, ಫುಲ್ ಕಾಣಿಸ್ವಲ್ಲ ನಮ್ಗೆ ಜಗನ್ನಾಥ ಅಂತ ಹೇಳಿ ಅನ್ಕೋಬೇಕ್ರಿ. ನಾವು ಅವನು ಸ್ಮರಣೆ ಮಾಡ್ಬೇಕು. ಹಂಗೆ ಅದ ರೀ ಕೃಷ್ಣ ಪರಮಾತ್ಮ. ಹೆಂಗೆ ಗೊತ್ತೇನ್ರಿ ಜಗನ್ನಾಥ, ನಾವು ಕಷ್ಟದ ಕಾಲದಾಗ ಅವನಿಗೆ ನೆನೆಸಿದ್ರೆ ತಕ್ಷಣ ಅವ ನಮ್ಗೆ ಏನಂಬುದು ಸೊಲ್ಯೂಷನ್ ಅಂತ ಎಂತೀವಿ ಸಿಕ್ಕ ಬಿಡ್ತದ್ರಿ. ಹಂಗೆ ನಾವು ನೆನೆಸ್ಲಿಲ್ಲ ಅಂದ್ರೆ ಇಲ್ಲ, ಅದೇ ನಮ್ಮ ಹುಚ್ಚುತನ ಅದು. ಅದಕ್ಕೆ ಅಷ್ಟು ಅವ ನನ್ನನ್ನು ಸ್ಮರಣೆ ಮಾಡಿದ್ರೆ ಸಾಕು, ನಾ ಬಂದೇ ಬಿಡ್ತೀನಿ. ಇವೆಲ್ಲ ನಾವು ಸಾಕಷ್ಟು ನೋಡಿ, ದ್ರೌಪದಿ ವಸ್ತ್ರಾಭರಣ ಕಾಲದೊಳಗೆ ಕೃಷ್ಣ ಅಂದ್ರೆ ಸಾಕು, ಕೃಷ್ಣ ಪರಮಾತ್ಮ ಬಂದು ಆಕಿನ ಕಾಪಾಡಿದ ಇವತ್ತಿಗೂ ಸತ್ಯ ಅನ್ನೋದು ಈ ಜಗನ್ನಾಥಪುರಿ ಒಳಗೆ ಅದ ನೋಡ್ರಿ. ಅದ್ರ ಸಲುವಾಗಿ ನೀವು ಕೂಡ ನಂದು ಒಂದೇ ಒಂದು ರಿಕ್ವೆಸ್ಟು, ಹೋಗ್ರಿ ಅಲ್ಲಿ. ಮತ್ತು ಇಲ್ಲಿ ಯಾವುದೇ ಒಂದು ಅಂಗಡಿಗೆ ಹೋದ್ರು ನಾ ಅದನ್ನು ಕೂಡ ಶಾಪಿಂಗ್ ಮಾಡೋದು ನಿಮ್ಗೆ ವಿಡಿಯೋ ಮಾಡೀನಿ, ನೆಕ್ಸ್ಟ್ ವಿಡಿಯೋ ಅದನ್ನ ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆ ಜೊತೆಗೆ ಈ ನವರಾತ್ರಿ ವಿಡಿಯೋಸನ್ನು ಬಿಡ್ತೀನಿ ರೀ. ನನಗೆ ಖುಷಿಯಾಗಿ ಹೇಳಲಿಕತ್ತೀನಿ, ನೀವು ಕೂಡ ಎಲ್ಲರೂ ದರ್ಶನ ಮಾಡ್ಕೋರಿ. ಏನದ ನಿಮ್ಮ ಮನಸ್ಸಿನಲ್ಲಿ ಎಲ್ಲರ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ನೋಡ್ರಿ. ಇಷ್ಟು ಎತ್ತರಕ್ಕೆ ಮೇಲೆ ಹೋಗಿ ಧ್ವಜವನ್ನ ಚೇಂಜ್ ಮಾಡ್ಲಿಕತ್ತಾರ. ಎಲ್ಲರೂ ನೋಡ್ರಿ, ಎಲ್ಲರೂ ಬೇಡ್ಕೋರಿ. ಆ ಆನಂದ ಅಂದ್ರೆ ಏನು, ನಾ ಹೇಳಿದ್ನಲ್ರಿ, ನಾ ನನಗೊಬ್ಬಾಕಿಗೆ ಕಣ್ಣಾಗ ನೀರು ಬರ್ಲಿಕತ್ತಾವೇನೋ ಅಂತಂದು ಯಾರೂ ನೋಡಬಾರ್ದಂತ ಒರೆಸ್ಕೊಂಡು ನನ್ನ ಮಕ್ಕಳು ನೋಡ್ತೀನಿ, ಅವ್ರ ಕಣ್ಣೊಳಗೂ ನೀರಿದ್ದು. ಅದ್ರ ಜೊತೆ ಜೊತೆಗೆ ಎಷ್ಟು ಜನರು ಬಂದಿದ್ರು, ಎಲ್ಲರ ಕಣ್ಣೊಳಗೂ ಎಲ್ಲರೂ ನನ್ನಂಗೇನೆ ಇದ್ದಾರಾ ಅಂತ ಅನಿಸ್ತ್ರಿ. ಅದಕ್ಕೆ ಇದನ್ನ ನಂದೊಂದು ಅನುಭವವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ. ಈಗ ಇಲ್ಲಿ ಧ್ವಜ ಚೇಂಜ್ ಮಾಡ್ಲಿಕತ್ತಾರ, ಅದಕ್ಕೆ ನೋಡೋಣಂತ್ರಿ ನಾವು ಕೂಡ. ಅದು ಅಲ್ಲದೆ ಜಗನ್ನಾಥನ ದರ್ಶನ ಕೂಡ ನೀವು ಮಾಡ್ಕೊಳಕಂತ್ರಿ. ಇಲ್ಲಿ ಏನದ ದಿನಕ್ಕೆ ಒಂದು ಸಾವಿರ ಪೊಲೀಸರು ಇರ್ತಾರ್ರಿ. ಅಲ್ಲಿ ಒಳಗೆ ಮಾತ್ರ ಈ ಯಾವುದ ಮೊಬೈಲ್ ಅನ್ರಿ ಏನೂ ಅಲಾವ್ ಇರಂಗಿಲ್ಲ. ಆದರೂ ಕೂಡ ಹೊರಗಿನಿಂದಾನೇ ಜಗನ್ನಾಥ ಕಾಣಿಸ್ತಿರ್ತಾನೆ. ಅದನ್ನ ವಿಡಿಯೋ ಮಾಡಿ ನಿಮಗೂ ಕೂಡ ಅಪ್ಲೋಡ್ ಮಾಡೀನಿ, ನೀವು ಕೂಡ ದರ್ಶನ ಮಾಡ್ಕೊರಿ. ಇನ್ನೂ ಒಂದು ಇಲ್ಲಿದು ಹೇಳಬೇಕು ಅಂತಂದ್ರೆ, ಈ ಧ್ವಜ ದಿನನಿತ್ಯ ಚೇಂಜ್ ಮಾಡಬೇಕು. ಏನಾರೇ ಅವರು ಚೇಂಜ್ ಮಾಡಿಲ್ಲ ಅಂತಂದ್ರೆ ಹದಿನೆಂಟು ವರ್ಷಗಳ ಕಾಲ ಬಾಗಿಲು ತಂದು ತಾನೇ ಮುಚ್ಕೊಂಡು ಬಿಡ್ತದಂತ್ರಿ. ಹದಿನೆಂಟು ವರ್ಷ ಆದಮೇಲೆ ತೆಗಿತದಂತ. ಹಿಂಗಾಗಿ ಇಲ್ಲಿ ದಿನನಿತ್ಯ ಈ ಧ್ವಜವನ್ನು ಚೇಂಜ್ ಮಾಡ್ತಾರೆ ನೋಡ್ರಿ.
ಕಾಣಿಸುದಿಲ್ಲಮ್ಮ ಸುಲ್ಮಮ್ಮಗ, ದೂರ ಜೂಮ್ ಬಾಳ ಹಾಕ್ಬೇಕು. ಹ್ಮ್ ಹಾ, ಕೆಂಪೊಂದ್ ಹಾಕಿದ್ರ ನೋಡು. ಏ ಜೈ ಜಗನ್ನಾಥ್.
ಆರೆಂಜ್ ಕಲರ್ ಚಂದಲ್ಲ. ಜೈ ಜಗನ್ನಾಥ್, ಜೈ ಜೈ ಜಗನ್ನಾಥ್, ಜೈ ಜಗನ್ನಾಥ್. ಇಂಥದ್ ನಮಗೂ ನೋಡ್ಲಿಕ್ಕೆ ಭಾಗ್ಯ ಸಿಗ್ತಲ್ಲ. ನನಗ್ರ ಕಣ್ಣಾಗ ನೀರು ಬರ್ತಾವ. ಇಡೀ ದೇಶನ ಕೇಸರಿಮಯ ಆಗ್ಬಿಡ್ತು. ಹಿಂಗ ಜಗನ್ನಾಥ ನಾವು ಮನಸ್ಸು ಮಾಡಿದ್ರೆ ಪೂಸಿತಾನ.
ಅಷ್ಟ್ ಧ್ವಜ ಕೊಟ್ಟು ಇಳಿಲಿಕತ್ತಾರ. ಇವ ಹೆಂಗ್ ಕಾಣಿಸ್ತಾರ ಅಲ್ಲಿ ದೂರಿಂತ ನೋಡಮ್ಮ, ಹೆಂಗ್ ಕಾಣಿಸ್ತಾರ.
ಹ್ಮ್ ತಗೋ ಇನ್ನ ಸಣ್ಣಕ್ಕೆ.
ನೈ ಅದಕ್ಕೂ ಫೋನ್ ಹಚ್ಚತಾವಣಮ್ಮ. ಆಕಿ ಮುಂದೋಗ್ಯಾಳ.
ಬಂದ್ ಮಾಡಿ ಆಗ್ತದ ನಂದು. ಜೈ ಜೈ.
ಈಗ ತಗದ್ ನೋಡ ಅದನ್ ಬ್ಯಾರೆ ಅಂತ.
ಜೈ ಜಗನ್ನಾಥ್. ಬಾಯಿ. ಹಾ, ಜೈ ಜಗನ್ನಾಥ್. ಆಹಾ, ಗೂಸ್ ಬಂಪ್ಸ್. ಸಾರ್ಥಕ ಆಯ್ತು, ಸಾರ್ಥಕ.
ಇಲ್ಲಿ ನೋಡ್ರಿ, ಇನ್ನೂ ಒಂದು ಹೇಳ್ಬೇಕಂದ್ರೆ ಗೋಪುರದ ನೆರಳು ಒಟ್ಟ ಬೀಳಂಗಿಲ್ರಿ ಇಲ್ಲಿ. ನೋಡ್ರಿ, ಜಗನ್ನಾಥನ ದರ್ಶನ ಮಾಡ್ಕೋರಿ, ಎಲ್ಲರೂ ಬೇಡ್ಕೋರಿ. ನನ್ನ ಕೈಲಿ ಸಾಧ್ಯವಾದಷ್ಟು ದರ್ಶನ ನಿಮಗೆ ಮಾಡಿಸೀನಿ ನೋಡ್ರಿ. ಎಲ್ಲರ ಆಸೆಗಳು ಈಡೇರಲಿ, ಆದಷ್ಟು ಆಸೆಗಳ ಜೊತೆಗೆ ಎಲ್ರಿಗೂ ಜಗನ್ನಾಥ ದರ್ಶನ ಕೊಡಲಿ. ಜಗನ್ನಾಥನ ದರ್ಶನ ಮಾಡ್ಕೊರಿ ಮನಸಾಪೂರ್ವಕವಾಗಿ, ನಿಷ್ಕಲ್ಮಶ ಮನಸ್ಸಿನಿಂದ, ಏನಂತೀವಿ, ನಿಷ್ಕಲ್ಮಶ ಮನಸ್ಸಿನಿಂದ ಎಲ್ಲರೂ ಬೇಡ್ಕೋರಿ. ನೋಡ್ರಿ ಎಷ್ಟು ಚಂದ ಜಗನ್ನಾಥನ ದರ್ಶನ ಮಾಡ್ಕೊಳ್ರಿ, ಬೇಡ್ಕೊಳ್ರಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನೋಡ್ರಿ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ, ಮತ್ತು ಹಂಗೆ ಅನ್ಲಿಕತ್ತೀರಿ ನೀವು, ನನಗೂ ಕೇಳಿಸ್ಲಿಕತ್ತದ ಜಗನ್ನಾಥ ಜಗದೋದ್ಧಾರ ಕಾಣಿಸ್ಲಿಕತ್ತಾನ. ಹಂಗೆ ಮತ್ತು ಸುಭದ್ರೆ ಮತ್ತು ಬಲಭದ್ರ ಎಲ್ಲಿದ್ದಾರೆ ಅವ್ರದ್ದು ಕೂಡ ದರ್ಶನ ಮಾಡಿಸ್ರಿ ಅಂತ ಅನ್ಲಿಕತ್ತೀರಿ. ನೋಡ್ರಿ, ಇಲ್ಲಿ ಅವ್ರದ್ದು ಕೂಡ ದರ್ಶನ ಮಾಡ್ಕೊಳ್ರಿ, ಬೇಡ್ಕೊಳ್ರಿ. ಮತ್ತು ಹಂಗೆ ಎಲ್ಲಿ ಅಲ್ಲಿ ಹೋದ್ರೆ ಅನುಭವಗಳೇ ಬೇರೆ ಬೇರೆ ನೋಡ್ರಿ, ಅಷ್ಟು ಚಂದ ಅನುಭವ, ಅಷ್ಟು ಖುಷಿ ಆಗ್ತದೆ. ಇನ್ನಿಷ್ಟು ಅಲ್ಲಿಯ ವಿಸ್ಮಯಕಾರಿ ಅಂತ ಏನು ಹೇಳ್ತೀವಿ ನಮ್ಮ ನಮ್ಮ ಭಾಷೆ ಒಳಗೆ ಅಲ್ಲಿ ಪ್ರೆಸೆಂಟ್ ಏನೇನದ ಇನ್ನೂ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಒಂದೊಂದೇ ಒಂದೊಂದೇ ಹೇಳ್ಕೊತ ನನಗಾದ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತ ಇವತ್ತಿನ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ಲಿಕತ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಎಲ್ಲ ಹೊಂಟೇರಿ ಈಗ? ನೈನಿ ಬಾ.